ನಮಸ್ತೆ.
ಮೊದಲನೇದಾಗಿ ದೀಪಾವಳಿ ಹಬ್ಬದ ಶುಭಾಶಯಗಳು.
Same to sir.
Sir, ಈಗ ಸಂಡೂರು ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ನಡೀತಾ ಇದೆ.
ಹೌದು ಸರ್.
ಅಂದರೆ ಎರಡು ವರ್ಷದಲ್ಲಿ ಮೂರನೇ ಬಾರಿ ಚುನಾವಣೆನ ಸಂಡೂರು ಜನತೆ ನೋಡ್ತಾ ಇದ್ದಾರೆ.
ಹೌದು.
ಚುನಾವಣೆ ಅಂದಾಗ ಗೊತ್ತಿದೆ ನಿಮಗೆ, ದಿನೇ ದಿನೇ ಕಾವು ರಂಗೇರ್ತಾ ಇದೆ. ಅದರಲ್ಲೂ ಸಂಡೂರು ಇವತ್ತು ಎಸ್ಪೆಷಲಿ ಚುನಾವಣೆನ ಇಡೀ ರಾಜ್ಯ ಗಮನಿಸ್ತಾ ಇದೆ.
ಹೌದು ಸರ್.
ಈ ನಿಟ್ಟಲ್ಲಿ ತಗೊಂಡಾಗ ಸಂಡೂರು ಉಪಚುನಾವಣೆ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ಸರ್, ಈ ಸರಿ ನಮಗೆ ನೈಂಟಿ ಪರ್ಸೆಂಟು ಒಂದು ಹತ್ತರಿಂದ ಹದಿನೈದು ಸಾವಿರ ಲೀಡ್ನಾಗ ಗೆಲ್ತಾರೆ.
ಯಾರು ಗೆಲ್ತಾರೆ?
ನಮ್ಮ ಬಿ ಜೆ ಪಿ ಪಕ್ಷದಾಗ ಹನುಮಂತಣ್ಣ ಗೆಲ್ತಾನೆ.
ಓಕೆ ಓಕೆ ಪ್ರತಿ ಸಾರಿ ತಾವು ಬಿ ಜೆ ಪಿ ನಾಯಕರುಗಳೆಲ್ಲ ಇದನ್ನೇ ಹೇಳ್ಕೊಂಡು ಬರ್ತಾ ಇದ್ರು, ಆದರೆ ಬಿ ಜೆ ಪಿ ಸೋಲ್ತಾನೆ ಬಂದಿದೆ. ಈ ಬಾರಿ ಯಾಕೆ ಗೆಲ್ತದೆ ಆಗಿದ್ರೆ?
ಯಾಕಂದರೆ ಇಲ್ಲಿ ಎರಡು ಮೂರು ಕ್ಯಾರೆಟ್ ಆಯ್ತು ನಮ್ಮ ಪಕ್ಷದಾಗ, ಹಂಗಾಗಿ ಸಮಸ್ಯೆ ಇತ್ತು. ಆಮೇಲೆ ನಮ್ಮ ಲೀಡ್ರುಗಳೆಲ್ಲ ಲೀಡ್ರುಗಳೆಲ್ಲ ಜನ ನಮ್ಮ ನಮ್ಮ ತಾಲೂಕಿನಾಗ ಜನ ಕೂಡ almost ninety percent B J P ಪಕ್ಷಕ್ಕೆ ಸಪೋರ್ಟ್ ಮಾಡ್ತಿದ್ರು. ಬಟ್ ಇಲ್ಲಿ ಎರಡು ಎರಡು ಕ್ಯಾರೆಟ್ ಆದಕ್ಕೆ ಮೂರು ಕ್ಯಾರೆಟ್ ಆದಕ್ಕೆ ಸಮಸ್ಯೆ ಇತ್ತು.
ಓಕೆ
ಈ ಸರಿ ಹಂಗೆ ಆಗಲ್ಲ, ಚೆನ್ನಾಗಿ ಈ ಸರಿ ಗೆಲ್ತ ಗೆಲ್ಲುವಂತ ಖಚಿತ.
ಓಕೆ ಅಭಿವೃದ್ಧಿ ವಿಚಾರಗಳನ್ನ ಇಟ್ಕೊಂಡು ನಾವು ಚುನಾವಣೆ ಎದುರಿಸ್ತೀವಿ ಅಂತ ಹೇಳಿ ಕಾಂಗ್ರೆಸ್ ನಾಯಕರಾದಂಥ ತುಕಾರಾಮ್ ಅವರು, ಸಂಸದರು ಹೇಳ್ತಾ ಇದ್ದಾರೆ.
ಸ ಸರ್ ಅಭಿವೃದ್ಧಿ ಏನು ಏನು ಮಾಡ್ಯಾರ ಸರ್? ಅದೇ ಒಂದು ಪೂಜೆ, ಗುಲ್ಲಿ ಪೂಜೆ ಮಾಡ್ತಾರೆ ಮೂರು ವರ್ಷಕ್ಕೆ ಆರು ವರ್ಷಕ್ಕೆ, ಅದೇ ಎಲೆಕ್ಷನ್ ಬಂದಾಗ ಮಾಡ್ತಾರೆ ಅಷ್ಟೇ. ಅಭಿವೃದ್ಧಿ ಏನು ಮಾಡ್ಯಾರ? ಏನು ಮಾಡಿಲ್ಲ ಸರ್, ಏನು ಮಾಡಿಲ್ಲ,
ಹಾಗಿದ್ರೆ ಅಭಿವೃದ್ಧಿ ಆಗಿಲ್ಲ.
ಆಗಿಲ್ಲ ಆಗಿಲ್ಲ.
ನೀವು ಕೂಡ ಪಂಚಾಯತಿ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀರಾ. ನಿಮ್ಮ ಪಂಚಾಯತಿಗೆ ಯಾವುದೇ ಆದ ರೀತಿಯಾದಂಥ ಅನುದಾನ ಕೊಟ್ಟಿಲ್ವಾ ಹಾಗಿದ್ರೆ?
ಹೌದು ಸರ್. ಸರ್, ನಮ್ಮ ಮನಸ್ಸು ನಮ್ಮ ಪಂಚಾಯತಿಗೆ ಸರ್ ಈಗ ಆಲ್ಮೋಸ್ಟ್ ಈಗ ಈಗ ನಾವಾಗಿ ಅದು ಮೆಂಬರಾಗಿ ಮೂರು ವರ್ಷ ಆಯ್ತು, ಅಧ್ಯಕ್ಷ ಐದು ಮೂರು ತಿಂಗಳು ಆಯ್ತು. ಒಂದು ಅಟ್ಲೀಸ್ಟ್ ರೋಡನ್ನು ನಮ್ಮ ಊರಾಗ ಗ್ರ್ಯಾಂಟ್ ಅವನ್ನ ಹಾಕ್ಬೋದಲ್ಲ, ಹಾಕಿಲ್ಲ
ಯಾಕೆ ತಾರತಮ್ಯ ಅಂತ?
ಸರ್. ಈಗ ಅವ್ರು ಹೆಂಗಂದ್ರೆ ಅದೇ ಪೂಜೆ ಮಾಡೋದು ಹೋಗೋದಷ್ಟೇ, ಅಡ್ವಾನ್ಸ್ ಪೂಜೆ ಮಾಡೋದು ಹೋಗೋದು. ಈಗ ಡಿ ಒ ಫಂಡ್ ಫಂಡು ಒಂದು ಒಂದು ಯಾವ ಒಂದು ಕೋಟಿ ಹಾಕ್ತಂತಂದ್ರು ಮತ್ತೆ ಎಲೆಕ್ಷನ್ ಗೆದ್ದರು ಮತ್ತೆ ಅದನ್ನ ಇದು ಕ್ಯಾನ್ಸಲ್ ಆಗ್ಬಿಡ್ತು ಅಂತಂದು ಹೇಳಿದ್ರು
ಜನ ನನ್ನ ಅಭಿವೃದ್ಧಿ ನೋಡೇನೆ ನನ್ನ ಕೈ ಹಿಡಿತಾ ಇರೋದು ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಸರ್. ಅದು ಅವ್ರ ಭ್ರಮೆ ಸರ್. ಯಾಕಂದ್ರೆ ಎಲ್ಲ ಅದ್ರಾಗ ಲೀಡ್ರ್ಗಳು ಹೆಂಗಂದ್ರೆ ಗೊತ್ತಾ, ತಮ್ಮ ತಮ್ಮ ಬಿಸ್ನೆಸ್ ಹೊಂಟ್ಬಿಟ್ರೆ, ಬಿಸ್ನೆಸ್ ಮಾಡ್ಕೊಂಡ್ಬಿಟ್ರೆ ರಾಜಕೀಯ ಜನಕ್ಕೆ ಒಳ್ಳೇದು ಮಾಡೋಂತಿಲ್ಲ. ಅವ್ರ ಹತ್ರ ಜನಕ್ಕೆ ಒಳ್ಳೇದು ಮಾಡ್ಬೇಕಂಬುದು ಇಲ್ಲೇ ಇಲ್ಲ.
ಓಕೆ
ಅದ್ರ ಆಗಿನ ಬಂದಾಗಂದೆ ಸುಳ್ಳು ಹೇಳಿ ಹೇಳ್ಬಿಡ್ತಾರೆ.
ಓಕೆ
ತಮ್ಮದು ಎಲ್ಲೆಲ್ಲಿ ಮೈನಿಂಗ್ ಅದಾವ ಅಲ್ಲಿ ಬರೀ ನಮ್ಮನ್ನು ಲೀಡ್ರುಗಳನ್ನ ಟಾರ್ಗೆಟ್ ಮಾಡೋದು. ಆಮೇಲೆ ರಾ ಈಗ ಸಿ ಪಿ ಎಸ್ ಅವರು ಸಬ್ ಅಧಿಕಾರಿಗಳು ಗದರಿಸೋದು, ಈ ಥರ ಜಾಸ್ತಿ ಆಗ್ಬಿಡುತ್ತೆ
ಓಕೆ ದಿವಾಕರ್ ಅವರು ಈಗ ಪಂಚಾಯತಿ ಅಧ್ಯಕ್ಷರಾಗಿ ಮತ್ತೆ ಬಿಜೆಪಿ ಮುಖಂಡರಾಗಿ ಯಾವ ರೀತಿ ಸಂಘಟನೆ ಆಗ್ತಾ ಇದೆ ಬಿಜೆಪಿ?
ಸರ್. ನಮ್ಮಲ್ಲಿ ಸಂಘಟನೆ ಚೆನ್ನಾಗಿದೆ ಸರ್. ನಮ್ಮ ನಮ್ಮ ಪಂಚಾಯತಿ ಡಿವಿಷನಲ್ಲಿ ಕನಿಷ್ಠ ಎಂಟರಿಂದ ಸಾವಿರ ಲೀಡ್ ಆಗ್ತೈತೆ ನಮ್ಮ ಪಂಚಾಯತಿ ಮೂರಳ್ಳಿಯಲ್ಲಿ.
ಓಕೆ, ಈ ಬಾರಿ ಆಗಿದ್ರೆ ಪಂಚಾಯತಿ ಲೀಡ್ ಕೊಡ್ತೀರಾ?
ಹೌದು, ಈ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ
ನೀವು ಅಧ್ಯಕ್ಷರಾಗಿ ಕೈಗೊಂಡಂಥ ಕೆಲಸ ಕಾರ್ಯಗಳ ಬಗ್ಗೆ ಹೇಳೋದಾದ್ರೆ, ನೀವು ಈಗ ಹದಿಮೂರು ತಿಂಗಳಾಗಿದೆ ಅಧ್ಯಕ್ಷರಾಗಿ, ಯಾವ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀರಾ, ಯಾವ್ಯಾವ ಕಾರ್ಯಕ್ರಮಗಳು ಆಗಿದೆ?
ಸರ್. ಯಾವ ಕಾರ್ಯಕ್ರಮ ಆಗಿಲ್ಲ, ಬಟ್ ಜನಗಳಿಗೆ ಆ ಕಾರ್ಯಕ್ರಮ ಮಾಡೋಕ್ಕಂತೂ ಈಗ ಇದು ಬೇಕಲ್ಲ ಸರ್. ನಾವೇನಂದ್ರೆ ಈಗ ಯಾವ ಅನುದಾನ ಬೇಕಲ್ಲ ಸರ್.
ತೃಪ್ತಿ ತಂದಿಲ್ಲ ಆಗಿದ್ರೆ ನೀವು ಅಧ್ಯಕ್ಷರಾಗಿರೋದು?
ಇಲ್ಲ, ಆಗಿಲ್ಲ ಸರ್. ಒಂದು ಒಂದು ಕೆಲಸ ಆಗಿಲ್ಲ ಸರ್, ಒಂದು ಕೆಲಸನೂ ಆಗಿಲ್ಲ. ಒಂದು ಗ್ರಾಮ ಪಂಚಾಯತಿ ಹೊಸ ಉದ್ಘಾಟನೆ ಮಾಡ್ಬೇಕಂದ್ರೆ ಕೂಡ ನಮ್ಮನ್ನ ಅಧ್ಯಕ್ಷರಿಗೆ ಮಾಹಿತಿ ಇಲ್ಲಂಗೆ ತಾವು ದೌರ್ಜನ್ಯ ಮಾಡಿ ಇದು ಮಾಡ್ತಾರೆ.
ಈಗ ಸಂಸದರು ಸಾಕಷ್ಟು ಭೂಮಿ ಪೂಜೆಗಳನ್ನು ಮಾಡಿದ್ದಾರೆ.
ಮಾಡಿದ್ದಾರೆ.
ಆ ಕಾರ್ಯಕ್ರಮ, ಅವು ಕಾಮಗಾರಿಗಳು ಪೂರ್ಣಗೊಳ್ತಾವ ಇಲ್ಲ?
ಇಲ್ಲ ಸರ್, ಆಗಲ್ಲ, ಒಂದು ಆಗಿಲ್ಲ.
ಮತ್ತೆ ಭೂಮಿ ಪೂಜೆ ಅಷ್ಟೇ ಮಾಡ್ತಾರ?
ಪೂಜೆ ಮಾಡ್ತಾರೆ ಅಷ್ಟೇ, ಮಾಡ್ತಾರೆ, ಮತ್ತೆ ಮೂರು ವರ್ಷ ಬಿಟ್ಟು ಬರ್ತಾರೆ. ಆಮೇಲೆ ಗ್ರಾಮ ಪಂಚಾಯತಿ ಒಂದು ಅಧ್ಯಕ್ಷರೆಲ್ಲ ಮಾಹಿತಿ ಯಾವಾಗ ಹನ್ನೆರಡು ಒಂದು ಗಂಟೆಗೆ ಹೇಳೋದು. ಆ ಲೀಡ್ರುಗಳು ಒಂಥರ ಯಾರೋ ಲೀಡ್ರುಗಳು ಬರ್ತಾರೆ, ಸುಮ್ಮನೆ ವಿಚಿತ್ರ ಮಾಡ್ಕೊಂಡು ಹೋಗ್ಬಿಡ್ತಾರೆ ಅಷ್ಟೇ.
ಈಗ ಪಂಚಾಯತಿ ಲೆವೆಲಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಕ್ರಮ ಹಮ್ಮಿಕೊಂಡಿಲ್ಲ ನೀವು.
ಅಂದ್ಕೊಂಡು.
ಅದಕ್ಕೆ ಕಾರಣ ಏನಂದ್ರೆ ಅನು ಅನುದಾನ ಬಿಡುಗಡೆ ಆಗಿಲ್ಲ, ಅನುದಾನ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಮತ್ತೆ ಜನಗಳಿಗೆ ನೀವು ಯಾವ ರೀತಿ ಉತ್ತರ ಕೊಡ್ತೀರಿ?
ಹೌದು. ಮತ್ತು ಹಿಂಗೆ ಸರ್, ಈಗ ಹಂಗೆ ಸರ್, ನಾವು ಆಯ್ತು ನಾಳೆ ಬರ್ತತೆ ನಾಡ್ದು ಹಿಂಗೆ ಸಮಸ್ಯೆ.
ಜನಗಳ ಸಮಸ್ಯೆ ನೀವು ಹೆಂಗ್ ಬಗೆಹರಿಸ್ತೀರಿ?
ಈಗ ಒಂದು ಮನೆಗಳು ಆಗ್ಬೇಕಂದ್ರೆ ಒಂದು ಅಟ್ಲೀಸ್ಟ್ ಮನೆ ಕಟ್ಟಿರುವಾದ್ರೆ ಡಿಮಾಂಡ್ ಕೆಲಸ ಕೂಡ ಅದಕ್ಕೆ ಟಾರ್ಗೆಟ್ ಮಾಡ್ತಾರೆ. ಯಾರಿಗೆ ಈ ಸರ್ಗೆ ಹೇಳೋದು, ಬೇರೆ ಕಡೆ ಎಲ್ಲ ಮಾಡ್ತಾರೆ. ನಮ್ಮ ಪಂಚಾಯತಿ ಎಲ್ಲೆಲ್ಲಿ ಬಿ ಜೆ ಪಿ ಐತೆ ಅಲ್ಲಲ್ಲಿ ಏ ಅದು ನೋಡ್ರಪ್ಪ ಅಲ್ಲಿ ಚೆನ್ನಾಗಿ ಅದು ಮಾಡಬೇಡ್ರಿ ಈ ಥರ. ಮತ್ತು ಆಮೇಲೆ ಏನನ್ನ ಎಲ್ಲೇನ ಯಾ ಜನಗಳಿಗೆ ಏನಾನ ಸ್ವಲ್ಪ ಹೇಳಕ್ಕೆ ಹೋದ್ರೆ ಅದ್ರಿಸ್ಬಿಡೋದು ಈ ಸಿಬ್ಬಂದಿಗಳು.
ಯಾರು ಕೊಟ್ಟು ಎದುರಿಸ್ತಾರ? ಯಾರು ಕೊಟ್ಟು ಎದುರಿಸ್ತಾರ?
ಈಗ ಮಹೇಶ್ ಗೌಡ ಅವರು,
ಹಾಂ, ಮಹೇಶ್ ಗೌಡ ಯಾರು?
ಅವರು C P I Mahesh Gowda ಅವರು. ಬಟ್ ಆದ್ರೆ ಅವರಿಗೆ ನಾವೇನೇನು ಹೇಳಕ್ಕೆ ಹೋದ್ರೆ ಯಾವ ಬಿ ಜೆ ದುಡಿಮೆ ಪ್ರತಿಯೊಂದು ಅಡ್ಡ ಅಡ್ಡ ಬರೋದು, ಹೇಳ್ಬಿಡೋದು, ಕಲಿಸೋದು, ಬಂದು ಟೈಟ್ ಮಾಡೋದು, ಕದರ್ಸೋದು ಮಾಡ್ತಾರೆ.
ಹಾಂ ಹಾಂ ಹ್ಞೂ.
ಓಕೆ, ಮತ್ತೆ ಶಾಸಕರು ಹೇಳ್ಕೊಳ್ತಾರೆ ನಾನು ಟ್ವೆಂಟಿ ಪರ್ಸೆಂಟ್ ಗೋಲ್ಡು, ನಾವು ಯಾವುದೇ ರೀತಿಯಾದಂಥ ಭ್ರಷ್ಟಾಚಾರದಲ್ಲಾಗಲಿ ಅಥವಾ ಅಕ್ರಮಗಳಲ್ಲಾಗಲಿ ನಾವು ತೊಡಗಿಸ್ಕೊಂಡಿಲ್ಲ ಅಂತ ಹೇಳಿ.
ಭ್ರಷ್ಟಾಚಾರ ಮಾಡ್ತಾರೆ ಅವರು, ಬಟ್ ಹಂಗೆ ಹೇಳ್ತಾರೆ ಅಷ್ಟೇ.
ಅಂದರೆ ನೀವು ಕೂಡ ಅಧ್ಯಕ್ಷರಾಗಿ ಏನೂ ಕೆಲಸ ಮಾಡಿಲ್ಲ ಅಂತ ಸ್ವತಃ ನೀವೇ ಒಪ್ಕೊಳ್ತೀರಾಗಿದ್ರೆ?
ನಾವು ಒಂದು ಕೆಲಸ ಮಾಡಿ ಮಾಡೋಕ್ಕಿಲ್ಲ ರೀ, ಎಲ್ಲಿ ಮಾಡೋಕ್ಕೆಲ್ಲಿದೆ ಕೆಲಸ? ಏನು ಏನಂತ ಕೆಲಸ ಮಾಡ್ಬೇಕು ಹೇಳ್ರಿ? ಈ ಅನುದಾನ ಬ ಅನುದಾನ ಅಟ್ಲೀಸ್ಟ್ ಒಂದು ಮನೆಗಳು ಬಂದ್ರೆ ಅಲ್ಲಿ ನೋಡಿ, ನಾವು ಮೂರು ವರ್ಷ ಮೂರು ವರ್ಷ ಆತು ಮನೆ ಒಂದು ಬಂದಿಲ್ಲ. ಬರೀ ಹನ್ನೆರಡು ಮನೆ ಬಂದವ ನಮ್ಮ ಪಂಚಾಯತಿಗೆ. ಹನ್ನೆರಡು ಮನೆಗೆ ಅದು ನಮ್ಮ ಮೋದಿ ಸ್ಕೀಮ್ ಮತ್ತು ಮನೆ ಬಂದಿರೋದು.
ಹಾಗಿದ್ರೆ ಬಿ ಜೆ ಪಿ ನಾಯಕರಾಗಿ ಯಾವ ಅಜೆಂಡಾ ಇಟ್ಕೊಂಡು ಜನರನ್ನ ಓಟ್ ಕೇಳ್ತಾ ಇದ್ದೀರಾ?
ಜನರಿಗೆ ಹೇಳ್ತು ಚೇಂಜ್ ಮಾಡಿರಿ ಈ ಸರಿ ಚೆನ್ನಾಗಿ ಸ್ವಲ್ಪ ಚೇಂಜ್ ಮಾಡಿದ್ರೆ ಚೆನ್ನಾಗಾತತೆ. ಒಂದು ನಾಲ್ಕು ಸರಿ ಎಮ್ ಎಲ್ ಎ ಆಗ್ಯಾರ, ಒಂದು ಸರಿ ನಮ್ಮ B J P M L A ಮಾಡಿರಿ, ಜನ ಕೇಳಕತ್ತೀವಿ ಸರ್.
ಓಕೆ, ಎಷ್ಟು ಮತಗಳ ಅಂತರದಿಂದ ಗೆಲ್ಬೋದು ಹಾಗಿದ್ರೆ ನಿಮ್ಮ ಬಿ ಜೆ ಪಿ ಅಭ್ಯರ್ಥಿ ಗೆದ್ರೆ ಎಂದೇಳಿ?
ಸರ್, ನಾವೀಗ ಹದಿ ಹತ್ತು ಹತ್ತರಿಂದ ಹದಿನೈದು ಸಾವಿರ ಲೀಡೇ ಗೆಲ್ತಾರೆ ಈ ಸರಿ, ಹಂಡ್ರೆಡ್ ಪರ್ಸೆಂಟ್.
ಓಕೆ, ಕೊನೆಯದಾಗಿ ನಿಮ್ಮ ಮತಕ್ಷೇತ್ರದ ಮತ ಬಾಂಧವರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಮತ ಸಿಗೋದ್ರ ಈಗ ಅದೇ ಹೇಳ್ತೀವಿ, ಈ ಸರಿ ಈ ಸರಿ ಗೆಲ್ಸ್ರಿ, ಮುಂದೆ ಕೆಲಸ ಚೆನ್ನಾಗಿ ಮಾಡಿಕೊಡ್ತಾರಂತ ನಾವು ಹೇಳ್ ಹೇಳ್ತೇವೆ sir.
Okay, thank you thank you so much sir.